ಗುರುವಂದನಾ ಕಾರ್ಯಕ್ರಮ ಟಿಪ್ಪು ಸುಲ್ತಾನ ಪ್ರೌಢಶಾಲೆ, ಹುಕ್ಕೇರಿ, ಜಿಲ್ಲೆ ಬೆಳಗಾವಿಯ 2007-8ನೇ ಸಾಲಿನ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ರವಿವಾರ ದಿನಾಂಕ 20-7-2025ರಂದು ಮುಂಜಾನೆ 10 ಗಂಟೆಗೆ. ಸ್ಥಳ ರವತಿ ಫಾರ್ಮ್ ಹೌಸ್, ಮದಮಕ್ಕನಾಳ ರೋಡ್, ಹುಕ್ಕೇರಿ. ಸ್ನೇಹ ಭೋಜನ ಮಧ್ಯಾಹ್ನ 1:30 ಗಂಟೆಗೆ. ಸರ್ವರಿಗೂ ಆದರದ ಸ್ವಾಗತ. ಮುಖ್ಯ ಅತಿಥಿಗಳು ಶ್ರೀ ವಿಜಯ್ ಬಿ ರವದಿ, ಸಮಾಜ ಸೇವಕರು, ಅಧ್ಯಕ್ಷರು ಶ್ರೀ ಪಿಜಿ ಕೊಂಡೂರ, ಪತ್ರಕರ್ತರು ಹಾಗೂ ನಿವೃತ್ತ ಪ್ರಾಧ್ಯಾಪಕರು. ಸತ್ಕಾರ ಮೂರ್ತಿಗಳು ಶ್ರೀ ಜೆಎ ಹವಾಲ್ದಾರ, ನಿವೃತ್ತ ಮುಖ್ಯೋಪಾಧ್ಯಾಯರು, ಶ್ರೀ ಎಚ್ಎಂ ಕೆಂಚನ್ನವರ, ನಿವೃತ್ತ ಶಿಕ್ಷಕರು, ಶ್ರೀ ಎನ್ಎಚ್ ಬಾಗ್ವಾನ, ನಿವೃತ್ತ ಶಿಕ್ಷಕರು, ಶ್ರೀ ಜಿಎಚ್ ಯರಗಟ್ಟಿ, ನಿವೃತ್ತ ಶಿಕ್ಷಕರು, ಕರಗುಪ್ಪಿಯ ಶ್ರೀ ಕೆಜಿ, ನಿವೃತ್ತ ಶಿಕ್ಷಕರು, ಶ್ರೀ ಸಿಡಿ ಬಾಗೇವಾಡಿ, ನಿವೃತ್ತ ಶಿಕ್ಷಕರು, ಶ್ರೀ ಎಸ್ಎಸ್ ನಾಯಕ, ನಿವೃತ್ತ ಶಿಕ್ಷಕರು, ಶ್ರೀ ಎನ್ ಡಿ ಕಾಗಾವಾಡೆ, ನಿವೃತ್ತ ಶಿಕ್ಷಕರು, ಶ್ರೀ ಎಸ್ ಬಿ ಸಾಜನೆ, ನಿವೃತ್ತ ಶಿಕ್ಷಕರು, ಶ್ರೀ ಬಿಎನ್ ಮಾಳಗೇರ, ನಿವೃತ್ತ ಶಿಕ್ಷಕರು, ಶ್ರೀಮತಿ ಕೆಬಿ ಪಟ್ಟಣಶೆಟ್ಟಿ, ನಿವೃತ್ತ ಶಿಕ್ಷಕರು, ಶ್ರೀ ಎಡಿ ಚೆಟ್ಟರಕಿ, ಶಿಕ್ಷಕರು. ವರದಿಗಾರರು ಜಗನ್ನಾಥ ಜಿ ಶಿರಗಾವಿ, ಹುಕ್ಕೇರಿ.